ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ನ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಅಲ್ಲ. ಹಸಿರಸಿರಲಿ ನಿನ್ನುಸಿರಿದೆ ನೆಲ ಜಲಗಳು ನಗು ನಗುತ್ತಿದೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ. ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ನ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಅಲ್ಲ. ಹಸಿರಸಿರಲಿ ನಿನ್ನುಸಿರಿದೆ ನೆಲ ಜಲಗಳು ನಗು ನಗುತ್ತಿವೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ.
ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತೇಶ, ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತೇಶ, ಹಗಲಿರುಳು ನೆನೆಯುವೆ ನಾನಿನ್ನ ನಾಮ, ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತೇಶ, ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತೇಶ, ಹಗಲಿರುಳು ನೆನೆಯುವೆ ನಾನಿನ್ನ ನಾಮ, ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತೇಶ. ನಿನ್ನಯ ಲೀಲೆ ಜಗತಿಯ ಪಾರ, ಕುಲಕೋಟಿ ಜನಕ್ಕೆ ಮಾಡಿದಿ ಉದ್ಧಾರ. ನಿನ್ನಯ ಲೀಲೆ ಜಗತಿಯ ಪಾರ, ಕುಲಕೋಟಿ ಜನಕ್ಕೆ ಮಾಡಿದಿ ಉದ್ಧಾರ, ವೀರ ಶೂರ ಮಹಿತೋದ್ಧಾರ, ವೀರ ಶೂರ ಮಹಿತೋದ್ಧಾರ ಮಾಡಿದೆಯಪ್ಪ ನೀ ಜಗದೋದ್ಧಾರ. ತುಂಬಿರುವೆ ತಂದೆ ಬಾರ ಕೈ ಮಾರುತೇಶ, ತುಂಬಿರುವೆ ತಂದೆ ಬಾರ, ತುಂಬಿರುವೆ ತಂದೆ ಬಾರ, ತುಂಬಿರುವೆ ತಂದೆ ಬಾರ ಕೈ ಮಾರುತೇಶ.
ಓ ಪವನ ಸುತ ಶಕ್ತಿಶಾಲಿ ಶ್ರೀ ಮಾರುತೇಶ್ವರನೇ, ಈ ಕಾರ್ತೀಕ ಮಾಸದ ಕೊನೆಯ ಶನಿವಾರದ ಈ ದಿವಸ ನಿನ್ನಲ್ಲೊಂದರಕೆ ಮಾಡಿಕೊಳ್ಳುವೆ ತಂದೆ, ನಿನ್ನಲ್ಲೊಂದರಕೆ ಮಾಡಿಕೊಳ್ಳುವೆ. ಈ ಧರ್ಮಾಪುರದ ದೊರೆ ಧರ್ಮವಂತನೆಂಬ ಕೀರ್ತಿ ಒಂದು ಕಡೆಯಾದರೆ, ಹೆತ್ತ ತಾಯಿಯನ್ನೇ ಕಳೆದುಕೊಂಡು ಒತ್ತಾಯದ ನಿದ್ರೆಗೆ ಎತ್ತಿರುವ ಈ ನನ್ನ ಕಂದನ ದುಃಖ ಇನ್ನೊಂದು ಕಡೆ. ನಿನ್ನ ಗುರು ನಿನ್ನ ಗುರುದೇವ ಶ್ರೀರಾಮನ ಸತಿ ಸೀತಾಮಾತೆಯ ರಕ್ಷಣೆಗಾಗಿ ಸಮುದ್ರವನ್ನೇ ಹಾರಿ ಓ ಲಂಕೆಯನ್ನೇ ಸುಟ್ಟಂತೆ ನನ್ನ ಸತಿ ಸೀತೆಯ ಆತ್ಮಶಾಂತಿಗಾಗಿ ನೀನು ರಾಕ್ಷಸರನ್ನು ಸುಟ್ಟು ಹಾಕಬಾರದ ತಂದೆ, ಸುಟ್ಟು ಹಾಕಬಾರದ. ಈ ಧರ್ಮಾಪುರದ ದೊರೆ ಎಂದರೆ ಅರವತ್ತು ಹಳ್ಳಿಯ ಅಸಹಾಯಕ ಅನ್ನದಾತನೆಂದು ಕನಸಿನಲ್ಲಿ ನೀನೇ ಹರಸಿ ಹೋಗಿರುವೆ ಎಂದಾಗ ನನ್ನ ಈ ಹಸು ಕಂದನ ತೋಳಗಳಿಗೆ ಶಕ್ತಿಯನ್ನು ಕೊಟ್ಟು ಆ ದುಷ್ಟರ ಮರ್ದನವನ್ನೇ ಮಾಡಿಸಿ ಈ ದೊರೆ ಸಿಂಹಾಸನಕ್ಕೆ ಅರವತ್ತು ಹಳ್ಳಿಯ ಅರಸ ಇವನಾಗಲೆಂದು ಹರಸು ತಂದೆ ಹರಸು.
ನಮಸ್ಕಾರ ದೊರೆ ಭಗವಾನ್.
ಬಾ ಗುಣವಂತ, ಅದೇನು ಕೈಯಲ್ಲಿ ತಂಬಿಗೆ?
ಸಣ್ಣ ದೊರೆಗಳಿಗೆ ಹಾಲನ್ನು ತಂದಿದ್ದೇನೆ ದಣಿ.
ಹಾಲು? ಹೆತ್ತ ತಾಯಿಯ ಹಾಲನ್ನೇ ಮರೆತು ಮಲಗಿರುವ ಈ ನನ್ನ ಕಂದನಿಗೆ ಇಂದಿನಿಂದ ನೀನೇವನ ರಕ್ಷಕನಪ್ಪ.
ದಣಿಕರೇ,
ಹೌದಪ್ಪ, ಸತಿಯ ಸಾವಿನ ಚಿಂತೆಯಲ್ಲಿ ಚಿತೆಯಾಗಿ ಹೋಗುತ್ತಿರುವ ಈ ನನ್ನ ಶರೀರ ಇನ್ನೆಷ್ಟರ ಮಟ್ಟಿಗೆ ಬದುಕುಳಿಯುತ್ತದೆ ಎಂಬುವುದೇ ನನಗೆ ತೋಚದಂತಾಗಿದೆ.
ಅರವತ್ತು ಹಳ್ಳಿಯ ಆಶ್ವತ್ಥದ ಕಿರಣವಾದ ನೀವೇ ಹೀಗೆ ಮಾತನಾಡಿದರೆ ನಮ್ಮ ಗತಿಯೇನು ದಣಿಕರೇ? ಮುಂದೆ ಈ ಕಂದನ ಗತಿಯೇನು? ಬೇಡ ದಣಿಕರೇ, ಆ ಮಾತನಾಡಬೇಡಿ.
ಆಯ್ತಪ್ಪ.
ನಿನ್ನನ್ನೇ ನಾನು ಒಬ್ಬ ಹಿರಿಯ ಮಗನೆಂದು ನಂಬಿಕೊಂಡಿದ್ದೇನೆ. ನನ್ನದೊಂದು ಮಾತು ನಡೆಸಿಕೊಡುವೆ ಏನಪ್ಪ?
ಇದೇನು ತಂದೆ, ಇದೆಂತ ಮಾತು? ಅಡಿಗಡಿಗೂ ತಮ್ಮ ನುಡಿಯನ್ನೇ ಪಾಲಿಸಿ ದೃಢ ನಿರ್ಧಾರದಿಂದ ತಮ್ಮೆಲ್ಲ ಕೆಲಸಗಳನ್ನು ಮಾಡಿಕೊಡುತ್ತಿರುವ ಈ ನಿಮ್ಮ ಗುಣವಂತನಲ್ಲಿ ಎರಡು ಮಾತೆ ದಣಿಕರೇ.
ಆಯ್ತಪ್ಪ, ನನಗಾದರೂ ಅಣ್ಣ ತಮ್ಮ ಅನ್ನುವವರು ಯಾರಿದ್ದಾರೆ? ಈ ಸಾವಿರಾರು ಎಕರೆ ಭೂಮಿಗೆಲ್ಲ ಇವನೊಬ್ಬನೇ ಮಗ. ಈ ನನ್ನ ಮಗನನ್ನೇ ನಿನ್ನ ಸ್ವಂತ ತಮ್ಮನೆಂದು ತಿಳಿದು ಜೋಪಾನ ಮಾಡಿ ಇವನಿಗಾಗಿ ಸರ್ವ ಆಸ್ತಿ ಎಲ್ಲವನ್ನು ರಕ್ಷಿಸಿ ಕೊಡುವೆ ಏನಪ್ಪ?
ಮಾಡುತ್ತೇನೆ ದಣಿಕರೇ, ಮಾಡುತ್ತೇನೆ. ಇದಕ್ಕೆ ನಿಮ್ಮ ಆಶೀರ್ವಾದವೇ ಸಾಕ್ಷಿ.
ಹಾಗಂತ ನಿನಗಾಗಿ ನನ್ನ ಸ್ವಂತ ಹತ್ತು ಎಕರೆ ಭೂಮಿಯನ್ನು ಬಕ್ಷಿಸಾಗಿ ಬರೆದು ಕೊಡುತ್ತೇನೆ. ಹಾ, ತೆಗೆದುಕೋ ಈ ಪತ್ರವನ್ನು.
ದಣಿಕರೇ,
ಒಳ್ಳೆ ಅನ್ನಬಾರದು, ಇದು ನನ್ನ ಆಜ್ಞೆ. ಹೋಗು, ಬೇಗನೆ ಚಕ್ಕಡಿಯನ್ನು ಸಿದ್ಧಪಡಿಸು. ಆ ತಂದೆ ಕಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗಿ ಪೂಜಾ ಕಾರ್ಯಕ್ರಮ ಮುಗಿಸಿಕೊಂಡು ಬರೋಣ.
ಆಯ್ತು ದಣಿಕರೇ.
ಹೇ ರಾಮದೂತ ವಾಯು ಶಕ್ತಿಯೇ, ನಿನ್ನ ಶಕ್ತಿ ನನ್ನ ಮಗನಲ್ಲಿ ವ್ಯಾಪಕವಾಗಲೆಂದೇ ಅವನಿಗೆ ಸತ್ಯವಂತನೆಂದು ಹೆಸರಿಟ್ಟಿದ್ದೇನೆ ತಂದೆ, ಸತ್ಯವಂತನೆಂದು ಹೆಸರಿಟ್ಟಿದ್ದೇನೆ. ಈ ಧರ್ಮಾಪುರದ ದೊರೆ ಅರವತ್ತ ಹಳ್ಳಿಯ ಅರಸನೆಂದು ಬಲು ತುರುಸಿನಿಂದ ನನ್ನ ಹೆಸರು ಕೂಗುತ್ತಿರುವಾಗ ಆ ಕೂಗಿನ ಜಯಕಾರದ ಜಯರಾಣಿಯಾಗಿ ತೂಗಿಸಿಕೊಳ್ಳಬೇಕಾಗಿದ್ದ ನನ್ನ ಸತಿ ಸ್ವರ್ಗ ಸೇರಿದಳೆಂದರೆ ಇಂದು ನನಗೆ ದುಃಖದ ಸಂಗತಿಯಾಗಿದೆ ತಂದೆ, ದುಃಖದ ಸಂಗತಿಯಾಗಿದೆ. ಇಂದು ಹರಿದ ಈ ದುಃಖದ ಕಣ್ಣೀರಿನ ಕಹಳೆ ಮುಳುಗಿ ಮುಂದೊಂದು ದಿನ ಇವನಿಂದಲೇ ಮನೆ ತುಂಬಿ ಹಾಡಿ ಹರಸುವ ಈ ನನ್ನ ಸಂಸಾರದ ಕುಡಿ ಸಾಗರವಾಗಲೆಂದು ಹರಸು ತಂದೆ, ಹರಸು.
ಹಲೋ.
ಏನ್ ಮಾಡ್ತಾ ಇದ್ದಾರೆ ಧರ್ಮಾಪುರದ ದೊರೆಗಳು?
ಓಹೋ, ವಜ್ರೇಗೌಡರು, ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ಇದೇನು ಅಪರೂಪ? ಓ ಕಲ್ಲೇಶ್ವರ ದೇವಸ್ಥಾನದಲ್ಲಿ ಭೇಟಿಯಾಗಬೇಕಾಗಿದ್ದ ನೀವು ಇಂದು ನಿಮ್ಮ ಗುಂಪಿನ ಸಮೇತ ಬಂದಿರುವಿರೆಂದರೆ ಬಹಳ ಸಂತೋಷ. ಇರಲಿ, ಬನ್ನಿ, ಕುಳಿತುಕೊಳ್ಳಿ.
ಯಾವುದೇ ಒಂದು ಶುಭ ಸಮಾರಂಭಕ್ಕೆ ಸಿದ್ಧತೆ ಮಾಡಬೇಕಾದರೆ ಅದಕ್ಕೊಂದು ಮುಹೂರ್ತ ಅಂತ ಇದೆ ಗೊತ್ತಾ ತಿಪ್ಪ?
ಯಪ್ಪ, ಅದ್ದ ಫಿಕ್ಸ್ ಮಾಡಕ್ ಬಂದ್ರಲ್ರಿ ಸಿದ್ದಯ್ಯರ್ನ ಕೇಳಿ ರಾಹು ಕಾಲ ನೋಡೇ ಫಿಕ್ಸ್ ಮಾಡ್ಕೊಂಡ್ ಬಂದನ್ರಿ.
ಆ ಪೂಜಾರಪ್ಪನವರ ಅಪ್ಪಣೆ ಮೇರೆಗೆ ಆ ಕಾರ್ಯಕ್ರಮ ಸುಗಮವಾಗಿ ನಡೆಸಿದರಾಯಿತು.
ಸಾಕು ಮಾಡಿ ನಿಮ್ಮ ಬೂಟಾಟಿಕೆಯನ್ನು. ಪ್ರತಿ ವರ್ಷ ನೀವೇ ಅಧ್ಯಕ್ಷರಾಗಿ ಏನ್ರಿ ಕೆಲಸ ಮಾಡ್ತಾ ಇದ್ರ? ಪ್ರವಾಸಿ ತಾಣವೆನಿಸಿಕೊಳ್ಳುತ್ತಿದ್ದ ಆ ದೇವಸ್ಥಾನದೊಂದು ಪ್ರವಾಸ ಮಂದಿರವಿಲ್ಲ, ಸಾಂಸ್ಕೃತಿಕ ಮೇಳಕ್ಕೊಂದು ರಂಗಮಂದಿರವಿಲ್ಲ. ಹೋದ ವರ್ಷ ಇಂಜಿನಿಯರಿಂಗ್ ಕಾಲೇಜ್ ತರ್ತೇನೆಂದು ಹೇಳಿ, ಸಾಕಷ್ಟು ಸಾರಿಗೆ ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳಿ ಸುಳ್ಳಾದ ನೀವು ಇನ್ನು ಮುಂದೆ ಹೇಗೆ ಅಧ್ಯಕ್ಷ ಸ್ಥಾನದಲ್ಲಿ ಮುನ್ನಡೀತಾ ಇದ್ದೀರಾ?
ಅಧ್ಯಕ್ಷ ಸ್ಥಾನದ ಅಹಂಕಾರಿ ನಾನಲ್ಲ ಗೌಡ್ರೆ. ಅದಕ್ಕೆಲ್ಲ ಜನ ಬಯಸಿದರೆ ಸರ್ಕಾರದ ಅನುದಾನನೇ ಬೇಕಾಗಿಲ್ಲ, ಅದೆಲ್ಲವನ್ನು ನಾನೇ ಕೊಡುತ್ತೇನೆ. ಹಿಂದೆ ಕಟ್ಟಡ ಭೂಮಿಯ ಕಟ್ಟಡದ ಪೂಜೆಯನ್ನಿಟ್ಟುಕೊಳ್ಳಿ, ನಾಳೆಯೇ ಕಾಲೇಜ್ ತರುತ್ತೇನೆ.
ಇಷ್ಟೆಲ್ಲ ನಿಮಗೆ ದುಡ್ಡಿನ ಅಹಂಕಾರ ಇದ್ದಲ್ಲಿ ಈ ಭಾಗದ ಜನತೆಯ ಡಾಕ್ಟರ್ ಆಗಿ ನಿಮ್ಮ ಕಾಲಡಿಯಲ್ಲಿ ಬಿದ್ದಿದ್ದಾರೆ. ನೀವು ಮಾಡುತ್ತಿರುವ ಅನ್ಯಾಯ ಈ ಜನಕ್ಕಿನ್ನು ತಿಳಿದಿಲ್ಲ.
ವಜ್ರೇಗೌಡ, ಮರ್ಯಾದೆಯಿಂದ ಅಧ್ಯಕ್ಷ ಸ್ಥಾನದ ರಾಜೀನಾಮೆಯನ್ನು ಕೇಳು. ಅದನ್ನು ಬಿಟ್ಟು ಅದರ ನೆಪದಲ್ಲಿ ಇವನೊಬ್ಬ ನ್ಯಾಯದ ವ್ಯಕ್ತಿ ಎಂದು ಬೊಗಳಿದರೆ ತಂದೆ ನಗರೇಶ್ವರನ ಉರುಗ ಹಾರವೇ ಉರಿದೆದ್ದು ಕಂಡ ಕಂಡಲ್ಲಿ ನಿನ್ನ ಕಚ್ಚ ಹರಿದಿತ್ತು.
ಎತ್ತರ ಏ ನನಗೆ ಎತ್ತರ. ಈ ವಜ್ರಗೌಡನೆಂಬ ನಾಲ್ಕಕ್ಷರದ ನಾಗರ ಪರಿ ಯಾವತ್ತು ಬೋರ್ಗರಿದು ಎಲೆ ಎತ್ತಿ ನಿಂತಿರುವಾಗ ನಿನ್ನ ನಿನ್ನ ಯಾವ ಹುಡುಗ ಆರವೂ ಉರಿಯಲಾರದು. ಮರ್ಯಾದಿನ ನಿನ್ನಿಷ್ಟಕ್ಕೆ ನೀನೇ ತಿಳಿದು ನಿನ್ನ ಅಧ್ಯಕ್ಷರ ಪದವಿಯನ್ನು ವರ್ಗಾಯಿಸದಿದ್ದರೆ ಈ ಬೆಂಕಿಯ ಬಿತ್ತು ಕತ್ತಿ ನಿನ್ನ ನೆತ್ತಿಯ ಮೇಲೆ ಸದಾ ನೇತಾಡುವುದು ಎತ್ತರ.
ಲೇ ವಜ್ರೇಗೌಡ, ಅಧ್ಯಕ್ಷ ಪದವಿ ಎಂಬುದು ಹಣ ಬಿಸಾಕಿದ ತಕ್ಷಣ ಖರೀದಿ ಮಾಡಲು ಅದನ್ನೇನು ದನಾಕರ ಎಂದುಕೊಂಡಿರುವೆಯಾ ಮೂಡ? ಅದಕ್ಕಾಗಿ ಅಧಿಕಾರವೆಂಬುದು ಆ ರಕ್ಷಕನ ಕೆಲಸ.
ಇದು ಎಲ್ಲ ಜನತೆಯ ಬುದ್ಧಿಗೆ ಮಂಕು ಬೂದಿ ಎರಿಸಿದ ಮಾರುತಿಕ ನೀನು.
ಮುಚ್ಚಲೆ ಬಾಯಿನ ಕೊಚ್ಚೆ ಕೈ ಬಾಯಿ ಸನ್ನಿಚ್ಚೆಯಲ್ಲಿಟ್ಟುಕೊಂಡು ಈ ಸಮಾಜದ ಸೇವೆ ಮಾಡುತ್ತಿರುವ ಈ ಧರ್ಮವಂತನಿಗೆ ಅವಾಚ್ಯ ಶಬ್ದಗಳನ್ನು ಉಚ್ಚರಿಸಿದರೆ ಮಚ್ಚೆಯಿಂದ ನಿನ್ನ ಬುದ್ಧಿಗೆ ಎತ್ತರ ಮಾಡುವೆನು. ಹುಷಾರ್.
ಬೆಂಕಿ,
ಗೌರಿ,
ಈ ಪರಾಕ್ರಮಿ ವಜ್ರೇಗೌಡನಿಗೆ ಅಕ್ರಮವಾಗಿ ಮಾತನಾಡುತ್ತಿರುವ ಇವನ ಹೆರಿಗೆ ಮುನಿಸೋ ನಿನ್ನ ಮಲ್ಲಿಗೆಯನ್ನು.
ಈಗಲೇ ನಿಮ್ಮ ಆಜ್ಞೆಯಾದರೆ ಸುಜ್ಞಾನಿ ಎಂದು ಜಿದ್ದು ಕಟ್ಟಿ ಜಿಗಿದಾಡುವ ಈ ಹಗೆತನದ ಹರಾಮಕೋರನಿಗೆ ಈಗಲೇ ತೋರಿಸುವೆ ನನ್ನ ಬಿಚ್ಚುಗತ್ತಿಯ ಸವಿರುಚಿಯನ್ನು.
ಲೇ ಬೆಂಕಿ,
ಮತ್ತೆ ಬೆಂಕಿಯಿಂದ ಉಚ್ಚರಿಸಬೇಡ. ಈ ಹುಚ್ಚುಕುಲದ ಕೆಚ್ಚದ ವೀರನಿಗೆ ಈ ಬೆಂಕಿಯ ಮೂರಂಕೆ ಮುಗಿದರೊಳಗಾಗಿ ನನ್ನ ಗೌಡನ ಮುತ್ತಿಗೆಗೆ ನೀ ಮಲ್ಲಿಗೆ ಹಾರ ಹಾಕಿ ಪದವಿ ತ್ಯಜಿಸಿದೆಯೋ ಸರಿ, ಇಲ್ಲವಾದರೆ ಈ ನಾಡನ್ನಾಳಿದ ನಿನ್ನ ಗಂಡು ದೇಹಕ್ಕೆ ಈ ಕರಿ ಕತ್ತಿಯಿಂದ ಮಾತನಾಡಿಸಿ ನಿನ್ನ ಬಿಸಿ ರಕ್ತದಿಂದ ನನ್ನ ಗೌಡನ ಉರಿ ಬೆವರಿನ ಕೊಳೆ ತೊಳೆವೆ. ಎಚ್ಚರಿಕೆ.
ಲೇ ಕಚಡ ನನ್ನ ಮಗನೇ, ಈಗಲೇ ನನ್ನ ಆಜ್ಞೆಯಾದರೆ ಕೆಚ್ಚದೆಯ ಸಾವಿರಾರು ಯೋಧರು ಬಂದು ನಿನ್ನನ್ನ ಕೊಚ್ಚಿ ನಿನ್ನ ರಕ್ತ ಕುಡಿಯುತ್ತಾರ, ನೀನು ಎಚ್ಚರಿಕೆ.
ಛೇ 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 ಛೇ, ಅವಸರ ಪಟ್ಟು ಅಪಘಾತಕ್ಕೆ ಗುರಿ ಆಗ್ಬ್ಯಾಡ್ರಿ ದಣಿ. ಸುಮ್ಮನೆ ನಮ್ ಗೌಡ್ರು ಹೇಳ್ದಂಗೆ ಕೇಳಿ ನಿಮ್ಮ ಅಧಿಕಾರ ಬಿಟ್ಟು ಕೊಟ್ಟು ನಿಮ್ಮ ಜೀವನರ ರಕ್ಷಿಸ್ಕೊಳ್ರಲ್ಲ ಅಂತನಿ.
ಲೇ ತಿಪ್ಪ, ನಿಮ್ ಪ್ರಾಣಕ್ಕೆ ಎದುರು ಈ ನಗರದ ಮಾನ ಕಳೆಯುವ ಮಾನಗೇಡಿಯಲ್ಲ ಈ ಧರ್ಮವಂತ. ಅಧಿಕಾರವೆಂಬುದು ಆ ರಕ್ಷಕನ ಕೆಲಸ.
ಧರ್ಮ, ನನ್ನ ಮೊದಲನೇ ಅಂಕಿಗೆ ಬಿಟ್ಟುಕೊಡು ನಿನ್ನ ಅಧಿಕಾರ.
ಅದನ್ನು ಈ ಕಮಿಟಿ ಜನ ತೀರ್ಮಾನಿಸಲಿ.
ನನ್ನ ಎರಡನೇ ಅಂಕಿಗೆ ಬಿಟ್ಟುಕೊಡು ನಿನ್ನ ರಾಜೀನಾಮೆ.
ನಿಮ್ಮ ಬಲಾತ್ಕಾರಕ್ಕೆ ಮಣಿದು ಈ ದೇವಸ್ಥಾನದ ಜನ್ಮವನ್ನು ಹಾಳು ಮಾಡಲಾರ ಈ ಧರ್ಮವಂತ.
ನನ್ನ ಮೂರನೇ ಅಂಕಿಗೆ ಬಿಡಲಾರೆಯ.
ನನ್ನ ಪ್ರಾಣ ಹೋದರೂ ಸರಿ ಈ ಪುಣ್ಯ ಕ್ಷೇತ್ರವನ್ನು ನಿಮಗೆ ಬಿಟ್ಟು ಕೊಡಲು ಸಾಧ್ಯವೇ ಇಲ್ಲ.
ಸಾಧ್ಯವಿಲ್ಲವೆಂದು ಗದರಿಸಿ ಹೇಳು ಸಾಕಾರ. ತಾಳು ಈ ಬೆಂಕಿಯ ಸಿಹಿಯಿಂದ. ಗೌರಿ, ಮುಂದಿನ ಕೆಲಸ.
ತಿಪ್ಪು,
ಯಪ್ಪ,
ಇವನೆಲ್ಲ ಸರ್ವ ಆಸ್ತಿಯ ಸರ್ವೆ ನಂಬರ್ ಬರೆದು ಖರೀದಿ ಬಾಂಡಿಗೆ ಬೇಗ ಸಹಿ ಒತ್ತಿಸು.
ಆವಾಗಲೇ ಸಾವಿರ ರೂಪಾಯಿ ಬಾಂಡ್ ಪೇಪರ್ ಮೇಲೆ ಎಲ್ಲಾ ಸರ್ವೆ ನಂಬರ್ ಬರೆದು ಸಂಪೂರ್ಣ ಆಸ್ತಿ ವಜ್ರೇಗೌಡರಿಗೆ ದಕ್ಕ ಖರೀದಿ ಕೊಟ್ಟೇನೆ ಅಂತ ಬರದ ಬಿಟ್ಟೇನಿ. ಇನ್ನೇನು ಸೈನ್ ಒಂದ ಬಾಕಿ ಉಳಿದಿರೋದು.
ಬೇಗ ಅದು ಒಂದು ಈಗಲೇ ಮಾಡಿ ಮುಗಿಸಿಬಿಡು.
ಆಯ್ತು ಬಿಡ್ರಿ, ನೀವ್ ಹೇಳಿದ್ಮೇಲೆ ಇನ್ನೇನೈತಿ, ಮಾಡೇ ಬಿಡ್ತೇನೆ.
ಲೇ ಗೌಡ, ಇದೆಲ್ಲ ನೀ ಮಾಡುತ್ತಿರುವುದು ಮೋಸತನ.
ಅದು ನನ್ನ ಹುಟ್ಟುಗುಣ. ಬೆಂಕಿ, ಸಾಯಲು ಒದ್ದಾಡುತ್ತಿದ್ದ ಇವನಿಂದ ಎಲ್ಲಾ ಬಾಂಡಿಗೂ ಸಹಿ ಒತ್ತಿಸು.
ತಿಪ್ಪ, ತಾಯಿಲಿ ಎಲ್ಲ ಬಾಂಡು.
ಬೇಡ ಬೆಂಕಿ ಬೇಡ, ಈ ಕಟುಕ ವಜ್ರೇಗೌಡನೊಂದಿಗೆ ಸೇರಿ ನನಗೆ ಅನ್ಯಾಯ ಮಾಡಬೇಡ.
ಗೌರಿ, ಎಲ್ಲ ಅಂಕಿನ ಮುಗಿತು, ಎಲ್ಲ ಇಂಕನು ಮುಗಿತು.
ಹಾಗಾದರೆ ಇವನ ಸ್ವರ್ಗದ ಸೇನೆಗೆ ಅಧಿಪತಿಯಾಗಲಿ.
ಅಯ್ಯೋ ಅಮ್ಮ! ಮಾರುತಿ ಎಲ್ಲಿರುವೆ? ಸತ್ಯವಂತ ಎಲ್ಲಿದೆಯಪ್ಪ?
ಬೆಂಕಿ ಬೆಂಕಿ, ಇಂದಿನಿಂದಲ ಈ ನಗರಕ್ಕೆಲ್ಲ ನಾನೇ ನಾಯಕ. ಈ ಅರವತ್ತ ಹಳ್ಳಿಗೆಲ್ಲ ನಾನೇ ಅರಸ. ಹಾ ಬೆಂಕಿ, ಇದು ಯಾವ ಕೂಸಿನ ಕಡೆ?
ಅದು ಈ ಧರ್ಮವಂತನ ವಂಶದ ಕುಡಿ. ಅದುವೇ ನಮ್ಮ ಮುಂದಿನ ಕಡುವೈರಿ. ಅದನ್ನು ಈಗಲೇ ಚೂಟಿ ಹಾಕಬೇಕು. ಇಲ್ಲವಾದರೆ ಮುಂದಿನ ದಿನ ನಮ್ಮೆಲ್ಲರ ಹೆಣದ ಮೇಲೆ ಅವರದೇ ಧರ್ಮದ ಬಾವುಟ ಹಾರುವುದು ಖಂಡಿತ.
ಹೌದು ಹೌದು, ಈ ಕುಡಿ ಒಂದನ್ನು ಕಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಇರದಿದ್ದರೆ ಎಂದು ನಾನಾಗಲಾರೆ ಈ ಅರವತ್ತ ಹಳ್ಳಿಗೆ ಅರಸ. ಧರ್ಮ, ಇಂದಿಗೆ ಮುಗಿಯಿತು ನಿನ್ನ ವಂಶದ ದರ್ಪ ಸಾಮ್ರಾಜ್ಯ.
ಗೌಡ್ರೆ, ಸಾಕ್ ಬಿಡ್ರಿ, ಸತ್ ಹೆಣಕ್ಕೆ ಎಷ್ಟಂತ ಗುಂಡ್ ಹಾಕ್ತೀರಿ? ಆಲೆ ಅಪ್ಪ ಮಗನ ಪ್ರಾಣ ಸ್ವರ್ಗ ಸೇರೈತಿ. ನಡ್ ನಡ್ರಿ, ಈ ಎಲ್ಲಾ ಕಾಗದ ಪತ್ರ ಆ ಇರ್ಭದ್ರಣ್ಣರ ಕೈಯ ಕೊಟ್ಟು ರಿಜಿಸ್ಟರ್ ಮಾಡ್ಸನ್ ನಡ್ರಿ.